Hi Anu ma'am.
Hello.
Wow, ಏನು ಸ್ಯಾರಿ ತಂದಿದ್ದೀರಾ ಇವತ್ತು?
ಸೊ ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಜಾರ್ಜೆಟ್ ಸ್ಯಾರಿನ ತೋರಿಸ್ತಾ ಇದ್ದೀನಿ. ಈ ಸ್ಯಾರಿನ ನೀವು ಹ್ಯಾಂಡ್ ವಾಶ್ ಮಾಡ್ಬೋದು, ಹಸ್ಬೆಂಡ್ ವಾಶ್ ಮಾಡ್ಬೋದು, ಏನೂ ಆಗಲ್ಲ, ಆರಾಮ್ಸೆ ವೇರ್ ಮಾಡ್ಬೋದು. ನಾನು ವೇರ್ ಮಾಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ.
ಹೌದು.
ಕ್ವಾಲಿಟಿನೂ ಅಷ್ಟೇ ನೆಕ್ಸ್ಟ್ ಲೆವೆಲ್ಗಿದೆ. ಇದರಲ್ಲಿ ತುಂಬ ವೆರೈಟೀಸ್ ಇದೆ, ಕಲರ್ ಕಾಂಬಿನೇಷನ್ಸ್ ಇದೆ, ಒಂದೊಂದು ಒಂದೊಂದು ತೋರಿಸ್ತಾ ಹೋಗ್ತೀನಿ. ಸೊ ಕಲರ್ ಅಂತೂ ಅಲ್ಟಿಮೇಟ್ ಆಯ್ತಾ.
ಓಕೆ.
ಈ ಸ್ಯಾರಿ ಪ್ರೈಸ್ ಎಲ್ಲ ಬಂದು 1339 ರೂಪಾಯಿ ಇದೆ. ಬಟ್ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ, ಸಕ್ಕದಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರು ಅಷ್ಟೇ, ಆರಾಮ್ಸೆ ಹ್ಯಾಂಡ್ ವಾಶ್ ಮಾಡ್ಬೋದು.
ಹ್ಞೂ.
ನೋಡ್ತಿದ್ದೀರಾ, ಇದು ನೋಡಿ ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಂತ.
ವಾವ್.
ಇದರಲ್ಲಿ ಅಪ್ಕಮಿಂಗ್ ಅಲ್ಲಿ ಬೇರೆ ಕಲರ್ಸ್ ಅನ್ನ ನಾನು ಬಲ್ಕಲ್ಲಿ ಆರ್ಡರ್ ಕೊಟ್ಟಿದ್ದೀನಿ, ಸುಮಾರು 150 ಪೀಸ್ ರೆಡಿ ಇದೆ. ಸೊ ಅದನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ಅಪ್ಕಮಿಂಗ್ ಅಲ್ಲಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದ್ರೆ. ಡೈಲಿ ಬೇಸಿಸ್ಗಂತೂ ಬೆಸ್ಟ್ ಅಲ್ಲಿ ಒಂದು ಬೆಸ್ಟ್ ಸ್ಯಾರಿ ಅಂತಾನೆ ಹೇಳ್ಬೋದು.
ಹ್ಞೂ.
ಸೊ ಇದರಲ್ಲಿ ಯಾವೆಲ್ಲ ಕಲರ್ ಇದೆ ಅಂತ ತೋರಿಸ್ತಾ ಹೋಗ್ತೀನಿ. This is the first colour. ಹಾಗೆ ಇದು ಸೆರಗೇನಿದೆ ಈ ರೀತಿ ಬರುತ್ತೆ ಸೆರಗು ಆಯ್ತಾ.
ಓಕೆ.
ಬ್ಯೂಟಿಫುಲ್ ಆಗಿದೆ ಸೆರಗಂತೂ. ಹಾಗೆ ಬ್ಲೌಸ್ ನೋಡಿ, ಈ ರೀತಿ ಬ್ಲೌಸ್ ಬರುತ್ತೆ.
ಬ್ಲೌಸ್. ಓಕೆ.
ಪ್ಲೇನು ಬರಲ್ಲ ನಿಮಗೆ, ಚೆನ್ನಾಗಿರುತ್ತೆ ಬ್ಲೌಸ್ ಮಾತ್ರ ನೋಡಿ.
ಹೌದು. ವಾವ್.
ನೆಕ್ಸ್ಟ್ ಕಲರ್ ಏನ್ ನೋಡ್ತಿದ್ದೀರಾ, ಇದು ಒಂದು bottle green, dark bottle green ಇದೆ. ಅದಕ್ಕೆ ಮಧ್ಯದಲ್ಲಿರೋ ಕಲರ್ಸ್ ಏನಿದೆ ಇದೆಲ್ಲ ಆಲ್ಮೋಸ್ಟ್ ಸಿಮಿಲರ್ ಇರುತ್ತೆ. ಡಾರ್ಕರ್ ಶೇಡ್ಗೆ ಲೈಟರ್ ಶೇಡ್ ಕೊಟ್ಟಿರ್ತಾರೆ. ಸೊ ನೋಡ್ತಿದ್ದೀರಾ, ಇದೊಂಥರ cement grey colour, lighter shade of grey ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ. ಲೈಟರ್ ಶೇಡ್ಗೆ ಡಾರ್ಕರ್ ಶೇಡ್ ಮಧ್ಯದಲ್ಲಿ ಕೊಟ್ಟಿರ್ತಾರೆ.
ಓಕೆ.
ಆಸ್ ಯೂಶುವಲ್ ಸೇಮ್ ನಾನು ವೇರ್ ಮಾಡಿರುವಂಥ ಕಲರ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಪ್ರೈಸು ಅಷ್ಟೇ 1339 ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಬೇಕು. ನೆಕ್ಸ್ಟ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಲೈಟರ್ ಶೇಡ್ ಆಫ್ ಗ್ರೀನ್, ತುಂಬ ಚೆನ್ನಾಗಿದೆ.
ಹೌದು.
ನೆಕ್ಸ್ಟ್ ಏನ್ ನೋಡ್ತಾ ಇದ್ದೀರಾ, ಇದು ಬಂದು ಮೇಥಿ ಯೆಲ್ಲೋ, ಮಧ್ಯದಲ್ಲಿ ಒಂಥರ ಬ್ರೌನಿಶ್ ವೈನ್ ಕಲರ್ ಇದೆ.
ಓಕೆ.
ನೆಕ್ಸ್ಟ್ ನೋಡಿ, ಇದೊಂಥರ ಡಿಫ್ರೆಂಟ್ ಆಗಿದೆ, ಶೇಡ್ ಆಗಿರ್ಬೋದು ಕಲರ್ ಆಗಿರ್ಬೋದು, ಒಂಥರ ಡಿಫ್ರೆಂಟ್ ಆಗಿದೆ.
ಹೌದು.
ಸೊ ಇದು ನೋಡಿ ನೆಕ್ಸ್ಟ್ ಈ ಕಲರ್ ಅಷ್ಟೇ ಸಕ್ಕದಾಗಿ ಕಾಣಿಸ್ತದೆ.
ವಾವ್. ಇದಂತೂ ಹೌದು ಮ್ಯಾಮ್.
ಲುಕ್ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ ಈ ಕಲರ್ ನೋಡಿ, ಬ್ಯೂಟಿಫುಲ್ ಆಗಿದೆ.
ನಿಮ್ಮ ವಾವ್.
ಇದು ಅಷ್ಟೇ ರಾಮಾಸ್ ಬ್ಲೂ. ಸೊ ಇದೊಂಥರ ಚೆನ್ನಾಗಿದೆ.
ಹೌದು ಮ್ಯಾಮ್.
ಸೊ ಇದಿಷ್ಟು ಕಲರ್ ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ. ಸೊ ಇದೆಲ್ಲ ಬಂದು ಪ್ರೀಮಿಯಂ ಕ್ವಾಲಿಟಿದಾಗಿರುತ್ತೆ.
Okay.
ಆಫ್ಲೈನ್ ಬರೋರಿಗೆ 50 ರುಪೀಸ್ ಕಡಿಮೆ ಇರುತ್ತೆ. ರೆಡಿ ಸ್ಟಾಕಲ್ಲಿ ಸುಮಾರು ಒಂದು 70 ಪೀಸಸ್ ರೆಡಿ ಇದೆ.
Okay.
ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೋಬೇಕು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಪ್ರೈಸ್ ರೇಟ್ 1339 ರುಪೀಸ್ ಆಗುತ್ತೆ. ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
Thank you.